Bigg Boss ಮನೆಯಿಂದ ಈ ವಾರ ಗೌತಮಿ ಎಲಿಮಿನೇಷನ್ ಆಗಿದ್ದಾರೆ. ಸೊ ಯಾವ ವಿಚಾರಕ್ಕೆ ಏನಾಯಿತು ಬನ್ನಿ ವೀಕ್ಷಕರೇ ನೋಡ್ಕೊಂಡ್ ಬರೋಣ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಗೆ ಶನಿವಾರ ಮತ್ತು ಭಾನುವಾರ ಬಂದರೆ ಸಾಕು ಭಯ ಹುಟ್ಟಿಸೋದು ಪಕ್ಕ ವೀಕ್ಷಕರೇ. ಇದೀಗ ನಾಮಿನೇಟ್ ಆಗಿರುವಂತಹ ಪೈಕಿ ಗೌತಮಿ ಅವರು ಒಬ್ಬರು ಕೂಡ ಆಗಿದ್ರು. ಸೊ ಈ ವಾರ ಎಲಿಮಿನೇಷನ್ ಗೌತಮಿನೇ ಅಂತ ಹಲವಾರು ಜನ ಇದೀಗ ಪ್ರಶ್ನೆಯನ್ನ ಮಾಡ್ಕೊಂಡಿದ್ದಾರೆ ವೀಕ್ಷಕರೇ. ಯಾಕೆಂದ್ರೆ ಗೌತಮಿ ಅವರು ಯಾವುದೇ ಕಾರಣಕ್ಕೂ ಆಟವನ್ನು ಆಡಿಲ್ಲ, ಮೌನವಾಗಿದ್ದಾರೆ. ಸೊ ಇದೀಗ ಮಂಜು ಅವರ ಕೈಗೊಂಬೆ ಕೂಡ ಆಗಿದ್ದಾರೆ. ಮಂಜು ಅವರ ಮೆಚ್ಚಲಿಸದೆ ಗೌತಮಿ ಅವರು ಇದ್ದಾರೆ. ಸೊ ಈ ಒಂದು ವಿಚಾರ ಬಿಗ್ ಬಾಸ್ನ ಒಂದು ಸಂಡೇ ಎಪಿಸೋಡ್ನಲ್ಲಿ ಬಯಲಾಗಿದೆ ವೀಕ್ಷಕರೇ. ಕಿಚ್ಚ ಸುದೀಪ್ ಅವರು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನೀವು ಯಾರನ್ನೂ ಮೆಚ್ಚಿಸೋದು ಅಲ್ಲ, ನಿಮ್ಮ ಆಟವನ್ನು ನೀವು ಆಡಲೇಬೇಕು. ಈಗ ಈ ವಾರ ಬಿಗ್ ಬಾಸ್ ಮನೆಯಿಂದ ಗೌತಮಿ ಎಲಿಮಿನೇಷನ್ ಆಗ್ತಾ ಇದ್ದಾರೆ ಅನ್ನುವ ಸುದ್ದಿ ಕೇಳ್ತಿದ್ದಂತೆ ಅನೇಕರು ಕೂಡ ಬೇಸರವನ್ನು ಹೊರಹಾಕಿದ್ದಾರೆ ವೀಕ್ಷಕರೇ. ಹನುಮಂತನ ಜೋಡಿಯಾಗಿರುವಂತಹ ಗೌತಮಿಯವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಹೌದು. ಗೌತಮಿ ಅವರ ಆಟಕ್ಕೆ ಹಲವಾರು ಜನ ಮನಸೋತಿದ್ದಾರೆ. ಅವರ ಮುಗ್ಧ ಮಾತು ಹಾಗೆ ಅವರ ಡ್ಯಾನ್ಸ್ ಕೂಡ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇಂತಹ ಒಂದು ವಿಚಾರದ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವ ಗೌತಮಿ ಅವರು ಯಾವುದಕ್ಕೋ ಒಂದು ಸಣ್ಣ ಒಂದು ವಿಚಾರಕ್ಕೆ ಎಡವಿ ಒಂದು ಸಣ್ಣ ಒಂದು ತಪ್ಪನ್ನ ಮಾಡಿಬಿಟ್ರ ಅನ್ನೋದು ಒಂದು ಇದಾಗ್ತದೆ ವೀಕ್ಷಕರೇ. ಯಾಕೆಂದ್ರೆ ಮಂಜು ಅವರು ಗೌತಮಿ ಅವರನ್ನ ಮೆಚ್ಚಲಿಕ್ಕೆ ಆಟವನ್ನು ಆಡ್ತಿದ್ದಾರಂತೆ. ಸೊ ಇವರಿಬ್ಬರ ಮಧ್ಯೆ ಸ್ನೇಹ ಕೂಡ ಕಟ್ಟಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಗೌತಮಿ ಹೆಸರು ಕೇಳ್ತಿದ್ದಂತೆ ಹನುಮಂತ ಕೂಡ ಬೇಸರವನ್ನು ಹೊರಹಾಕಿದ್ದಾರೆ. ತಮ್ಮ ಜೋಡಿಯಲ್ಲಿ ಇರುವಂತಹ ಗೌತಮಿ ಹನುಮಂತನ ಜೋಡಿಯಾಗಿದ್ರು, ಪಾರ್ಟ್ನರ್ ಆಗಿದ್ರು ಟಾಸ್ಕ್ ವೇಳೆಯಲ್ಲಿ. ಸೊ ಇವತ್ತು ಗೌತಮಿ ಅವರು ಎಲಿಮಿನೇಷನ್ ಆಗ್ತಾ ಇದ್ದಾರೆ. ಈ ಒಂದು ವಿಚಾರ ಕೇಳಿ ಅನೇಕರು ಕೂಡ ಬೇಸರವನ್ನು ಹೊರಹಾಕಿದ್ದಾರೆ ವೀಕ್ಷಕರೇ. ಅಲ್ಲದೆ ಫ್ಯಾನ್ಸ್ ಕೂಡ ಕಡಿಮೆ ಮತಗಳನ್ನು ಈ ವಾರ ಕಡಿಮೆ ಮತಗಳನ್ನು ಪಡ್ಕೊಂಡಿದ್ದಾರೆ ಗೌತಮಿ ಅವರು. ಹಾಗಾಗಿ ಗೌತಮಿ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ನೀವು ಕೂಡ ಯಾರು ಹೋಗ್ಬೇಕಿತ್ತು ಅನ್ನೋದನ್ನು ನೀವು ಕೂಡ ಪ್ರಶ್ನೆಯನ್ನು ಹಾಕೊಂಡಿದ್ರೆ ಅವರ ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.